ಅರೆಭಾಷೆಯ ಗೌರವ ಪ್ರಶಸ್ತಿ ಪ್ರದಾನ ಮತ್ತು ಪುಸ್ತಕ ಬಿಡುಗಡೆ ಸಮಾರಂಭ ಮತ್ತು ಸಂಶೋಧನಾ ಕೃತಿಗಳ ಬಿಡುಗಡೆ ಸಮಾರಂಭನ ನಾವು ಈಗಾಗಲೇ ಏರ್ಪಡಿಸೋಣ. ಅದರ ಇನ್ವಿಟೇಷನ್ ಆಮಂತ್ರಣ ಪತ್ರ ತಂದು ಕೈ ಸೇರಿಟ್ಟು, ಅದರ ಇಂದು ಒಂದು ಅದರ ಬಿಡುಗಡೆ ಮಾಡೋಕು ಅಂತ ಹೇಳುವಂಥ ವಿಚಾರ ಬಾಕನ ಯಾರ ಕಲೆ ಮಾಡಿಸುವಂತ ನಾವೇ ಸುಳ್ಯಲ್ಲಿ ಅತ್ಯಂತ ಸೂಕ್ತ ವ್ಯಕ್ತಿ ಅಂತ ಹೇಳಿದ್ರೆ ಶ್ರೀಮತಿ ಮೀನಾಕ್ಷಿ ಗೌಡರು. ಅವರು ರಿಟೈರ್ಡ್ BDO ಆಗಿ ಇಲ್ಲಿ ತುಂಬ ಜನರ ಸೇವೆ ಮಾಡಿದವು ಮತ್ತು ನಮ್ಮ ಸಮಾಜದಲ್ಲಿ ಮತ್ತು ಸಾರ್ವಜನಿಕವಾಗಿ ತುಂಬ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ದೊಡ್ಡ ಕನ್ನಡ ಭವನವನ್ನು ಸುಳ್ಯಲ್ಲಿ ನಿರ್ಮಾಣ ಮಾಡಿದ ಕೀರ್ತಿ ಅವಕ್ಕೆ ಸಲ್ಲಿದೆ. ಸೊ ಇಂಥ ಒಂದು ವ್ಯಕ್ತಿನ ಕೈಲಿ ಮಾಡಿಸೋಕೆ ಈಗ ಇಳಿ ವಯಸ್ಸಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ರೋಟರಿ ಇರ್ದು, ಚನ್ನಕೇಶವ ದೇವಸ್ಥಾನ ಇರ್ದು, ಹತ್ತು ಹಲವು ಸಂಘ ಸಂಸ್ಥೆಯಲ್ಲಿ ಇನ್ನೂ ಸಹ ತೊಡಗಿಸಿಕೊಂಡು ಕೆಲಸ ಮಾಡ್ತಾಳೋ ಅವರ ಕೈಯಿಂದ ಬಿಡುಗಡೆ ಮಾಡೋಕು ಅಂತೇಳಿ ನಾವು ತೀರ್ಮಾನ ಮಾಡ್ದಂಗೆ ಈಗೆಲ್ಲ ನಾವು ಇಲ್ಲಿ ಸೇರೋಣ. ಈ ಒಂದು ಸಣ್ಣ ಇಲ್ಲಿ ಒಂದು ಮನೆಯಲ್ಲೇ ನಡೆಯುವ ಕಾರ್ಯಕ್ರಮದಲ್ಲಿ ಮೀನಾಕ್ಷಿ ಗೌಡರು ಅವರನ್ನು ಪೂರಕವಾಗಿ ಈ ಒಂದು ಸಣ್ಣ ಬಿಡುಗಡೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಳೆ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಸನ್ಮಾನ್ಯ ಸದಾನಂದ ಮಾವಜಿ, ಸದಾನಂದ ಮಾವಜಿ ಅಧ್ಯಕ್ಷರಾದ ಮೇಲೆ ನಮ್ಮ ಅಕಾಡೆಮಿ ಬಹಳ ಚುರುಕಾಗಿ ಬೇರೆ ಬೇರೆ ಕೆಲಸಗಳ ಮಾಡಿಕೊಂಡು, ಗಡಿ ನಾಡು ಉತ್ಸವ ಮಾಡಿಕೊಂಡು, ಬೇರೆ ಬೇರೆ ಕಾರ್ಯಕ್ರಮಗಳ ಮಾಡಿಕೊಂಡು, ಹತ್ತು ಹಲವು ಕಾರ್ಯಕ್ರಮಗಳ ಜೋಡಿಸಿಕೊಂಡು ಮಾಡ್ತಾಳೋ. ಇದೊಂದು ಬೃಹತ್ ಕಾರ್ಯಕ್ರಮ ನಮ್ಮ ಅರೆಭಾಷೆ ಅಕಾಡೆಮಿದು. ಅದು ನಾಳೆ 28ಕ್ಕೆ ಮಡಿಕೇರಿನ ಕೊಡಗು ಗೌಡ ಸಮಾಜದ ಒಂದು ಕಟ್ಟಡದಲ್ಲಿ ಆಕೆ ಉಂಟು. ಮುಖ್ಯ ಒಂದು ಆರು ಜನರಿಗೆ ನಾವು ಗೌರವ ಪ್ರಶಸ್ತಿನ ಸನ್ಮಾನ ಮಾಡಲಿಕ್ಕೆ ಸಹ ಎಲ್ಲ ಏರ್ಪಾಡು ಮಾಡಿಡೋ. ಸೊ ಇಂಥ ಒಂದು ಅಕಾಡೆಮಿನ ಅಧ್ಯಕ್ಷರಾದ ಸದಾನಂದ ಮಾವಜಿ ನಮ್ಮೊಟ್ಟಿಗೆ, ಅವರನ್ನು ಪೂರ್ವಕವಾಗಿ ಸ್ವಾಗತ ಮಾಡ್ತಾರೆ. ಅದೇ ರೀತಿ ನಮ್ಮ ಅಕಾಡೆಮಿ ಸದಸ್ಯರಾದ ಚಂದ್ರಶೇಖರ್ ಪೇರಾಲ್, ಲತಾ ಕುಪ್ಪರಾಜ, ಚಂದ್ರಾವತಿ ಗುಡ್ಡಡ್ಕವರು, ಅದೇ ಮಾಜಿ ಸದಸ್ಯರಾದ KT Vishwanath ರವರು, ಹಾಗೆ ನಮ್ಮ ವೆಂಕಟರಮಣ ಬ್ಯಾಂಕಿನ ಕಾರ್ಯನಿರ್ವಹಣಾಧಿಕಾರಿಯಾದ ನಮ್ಮ ಚಂದ್ರಶೇಖರ್ ಮೇರ್ಕಜಿ ಅವರು. ಸೊ ಇವೆಲ್ಲ ಅವಳ ಮತ್ತು ಪತ್ರಕರ್ತರೆಲ್ಲ ಬಂದವರು, ನಿಮಗೆಲ್ಲ ಸ್ವಾಗತ ಮಾಡ್ಕೊಂಡು ಶ್ರೀಮತಿ ಮೀನಾಕ್ಷಿ ಗೌಡ ಆಂಟಿಯೊಟ್ಟಿಗೆ ಇದನ್ನೊಂದು ಬಿಡುಗಡೆ ಮಾಡೋಕ್ಕಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಅಕಾಡೆಮಿ ಅಧ್ಯಕ್ಷರೇ ಹಾಗೂ ಈ ಅಕಾಡೆಮಿ ಎಲ್ಲ ಗೌರವಾನ್ವಿತ ಸದಸ್ಯರೇ, ಮಾಜಿ ಸದಸ್ಯರೇ, ವಿವಿಧ ಪತ್ರಕರ್ತರೇ, ವಿವಿಧ ಇಲಾಖೆಯ ಅಧಿಕಾರಿಗಳೇ, ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮವನ್ನು ನನ್ನ ಕನ್ನಡ ಭವನದಲ್ಲೇ ನಡೆಸ್ಬೋದಿತ್ತು. ಆದರೆ ನನಗೆ ಸಂತೋಷ ಆಯ್ತಂದರೆ ನನ್ನ ಮನೆಯಲ್ಲಿ ಅಂತೇಳಿ, ನನ್ನ ತಂದೆ ಮನೆ, ತಂದೆ ಮನೆಯಲ್ಲಿ ಮಾಡುವಾಗ ಅದು ನನಗೆ ಇನ್ನೂ ಹೆಮ್ಮೆ ಅನಿಸುತ್ತೆ. ನಿನ್ನೆ ತಾನೇ ನನ್ನ ಸಹೋದರ ದಾನೇಶ್ ಅವರು ಒಳ್ಳೆ ಮೊದಲಿಂದ ಅಷ್ಟು ಒಂದು ಹೇಳಿ, ಅವರ ತಾಯಿಯಿಂದ ಹಿಡಿದು ಮಕ್ಕಳವರೆಗೆ ಅನ್ಯೋನ್ಯತೆ, ಒಂದೇ ಕುಟುಂಬದಾಗಿ ನೀವು ಒಂದು ಗಳಿಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಕೇಳುವಾಗ ನಾನು 2 ತಿಂಗಳಾಯಿತು ಯಾವ ಕಾರ್ಯಕ್ರಮವನ್ನು ಹೋಗಲಿಲ್ಲ, ಮಾಡಲಿಲ್ಲ. ಬಟ್ ಇದು ಗೌಡ, ಸಾರಿ, ಗೌಡ ಭಾಷೆಯಲ್ಲಿ ಮಾತಾಡೋಕ್ಕಾಗಿತ್ತು ನಾನು.
ತೊಂದರೆ ಇಲ್ಲ.
ಅದರಲ್ಲಿ ಅಷ್ಟು ಫ್ಲೂಯೆನ್ಸ್ ಬರೋದಿಲ್ಲ. ಅದು ನನಗೆ ಯಾಕಂದರೆ ಗೌಡ ಅಂತ ಹೇಳುವಂಥ ಆ ಒಂದು ಹೆಮ್ಮೆ ನನ್ನ ಹತ್ರ ಇದ್ದೇ ಇದೆ. ಅಕಾಡೆಮಿ ಅರೆಭಾಷೆ ಅಂತ ಹೇಳಿದ್ರೆ ಗೌಡರ ಲೆಕ್ಕ. ಅಂತ ಒಂದು ಸದಾನಂದ ಮಾವಜಿಯವರನ್ನು ಅವರು ಇದರ ಅಧ್ಯಕ್ಷ ಸ್ಥಾನ ವಹಿಸಿದ್ರು. ಇದಕ್ಕಿಂತ ಹಿಂದೆ ನನ್ನ ಮಗ ಎ.ಸಿ. ಜಯರಾಮ ಕೂಡ ಅಷ್ಟು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಿಂತ ಮತ್ತು ಕಜೆಗದ್ದೆ ಅವರು ನನ್ನ ಡೈರೆಕ್ಟ್ರು, ಯುವಜನ ಸಂಯುಕ್ತ ಮಂಡಳಿ ಡೈರೆಕ್ಟರ್ ಆಗಿದ್ದರು. ಅವರು ಕೂಡ ಕೆಲಸ ನಿರ್ವಹಿಸಿದರು. ಎಲ್ಲರೂ ಕೂಡ ಆ ಸಮಾಜದಲ್ಲಿ ಒಂದು ಉತ್ತಮ ಹೆಸರು ಗಳಿಸಿಕೊಂಡು ಕಾರ್ಯನಿರ್ವಹಿಸಬೇಕು. ನಮ್ಮ ಸಮಾಜಕ್ಕೆ, ಗೌಡ ಸಮಾಜಕ್ಕೆ ಉತ್ತಮ ಹೆಸರು ಬರಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಡೆಸಿಕೊಡಲಿಕ್ಕೆ ನೀವು ಕೇಳಿಕೊಂಡ ಮೇಲೆ ನಾನು ಒಪ್ಪಿದ್ದೇನೆ. ನೀವೆಲ್ಲ ಪ್ರೀತಿ ಇಟ್ಟು ಇಲ್ಲಿ ಬಂದಿದ್ದೀರಿ. ನಿಮ್ಮನ್ನು ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮವನ್ನು ನಾನು ಒಳ್ಳೆ ರೀತಿಯಲ್ಲಿ ಮನಸ್ಸಾರೆ ಬಿಡುಗಡೆ ಮಾಡ್ತೇನೆ ಅಂತ ನಿಮ್ಮ ಹತ್ರ ಹೇಳ್ತಾ.